Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಮತ್ತು ಆದಿ ಕಾರಲ್ಲಿ ಹೋಗಬೇಕಾದ್ರೆ ಭಾಗ್ಯನಿಗೆ ಎಚ್ಚರ ಇರಲ್ಲ. ಹಣೆಯಲ್ಲಿ ರಕ್ತ ಸುರಿತಾ ಇರಬೇಕಾದ್ರೆ ಆದಿ ಅದನ್ನು ಒರೆಸ್ತಾ ಇರ್ತಾನೆ. ಆಗ ಶ್ರೇಷ್ಠ ಅದನ್ನು ನೋಡಿ ಅವಳ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊತಾಳೆ. ನಿನಗೆ ಇಷ್ಟು ಸಾಕು ಕಣೆ ಬುದ್ಧಿ ಕಲ್ಸೋಕ್ಕೆ ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ನಗ್ತಾ ಇರ್ತಾಳೆ. ಈ ಕಡೆ ಆದಿ ಗಾಬರಿಯಿಂದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಡಾಕ್ಟರ್ಗೆ ಹೇಳ್ತಾನೆ, ನೋಡಿ ಇವ್ರಿಗೆ ಏನಾಯಿತು, ಟ್ರೀಟ್ಮೆಂಟ್ ಮಾಡಿ ಅಂತ. ಸರ್, ಏನು ಆಕ್ಸಿಡೆಂಟ್ ಕೇಸಾ, ಪೊಲೀಸವ್ರು ಬರಬೇಕು ಅಂತ ಹೇಳಿದಾಗ, ಇಲ್ಲ ನಾನೆಲ್ಲ ಮಾತಾಡ್ತೀನಿ, ನೀವು ಫಸ್ಟ್ ಇವರಿಗೆ ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಭಾಗ್ಯನಿಗೆ ಹುಷಾರಿಲ್ದಿರೋದು ಸುದ್ದಿ ಕುಸುಮ ಮತ್ತು ಗುಂಡಣ್ಣನಿಗೆ ಗೊತ್ತಾಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಹೇಗಾದರೂ ಮಾಡಿ ಅವಳು ಹುಷಾರಾಗೋ ಹಾಗೆ ಮಾಡಪ್ಪ ಅಂತ ಹೇಳಿ ಈ ಕಡೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಶ್ರೇಷ್ಠ ಸೀದಾ ಟ್ರಸ್ಟಿಗೆ ಹೋಗ್ತಾಳೆ. ಹೋಗ್ಬಿಟ್ಟು ಅಲ್ಲಿ ಇರೋ ಒಬ್ಬರು ಹೆಂಗಸರ ಹತ್ರ, ಅಯ್ಯೋ ಇಲ್ಲಿ ನೋಡಿ ಈ ಫೋಟೋನ ಅಂತ ಹೇಳಿ ತೋರಿಸ್ತಾಳೆ. ಅವ್ರು ಏನು ಅಂತ ನೋಡಿದಾಗ ಈ ಕಡೆ ಆದಿ ಅವಳನ್ನು ಹೆಗ್ಲ ಮೇಲೆ ಮಲಗಿಸ್ಕೊಂಡು ಕರ್ಚೀಫ್ ಒರೆಸ್ತಾ ಇರ್ತಾನೆ. ನನಗನ್ಸೋ ಮಟ್ಟಿಗೆ ಇವರಿಬ್ಬರಿಗೆ ಸಂಬಂಧ ಇರಬೇಕು ಅಂತ ಹೇಳಿ ಸುದ್ದಿನ ಹಬ್ಬಿಸ್ತಾಳೆ. ಹಾಗೆ ಆಫೀಸ್ನಲ್ಲೆಲ್ಲ ಅವರಿಬ್ಬರ ಬಗ್ಗೆ ಏನೇನು ಸುದ್ದಿಗಳು ಹಬ್ಬತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ಕಡೆ ಭಾಗ್ಯನಿಗೆ ಟ್ರೀಟ್ಮೆಂಟ್ ಎಲ್ಲ ಮುಗಿಸ್ಕೊಂಡು ಹಣೆಗೆ ಕಟ್ಕೊಂಡು ಮನೆಗೆ ಬಂದಮೇಲೆ ಈ ಕಡೆ ಗುಂಡಣ್ಣ ಮತ್ತು ಕುಸುಮ ಅವರು ತುಂಬ ಖುಷಿ ಪಡ್ತಾರೆ. ಗುಂಡಣ್ಣ ಅಂತೂ, ಅಮ್ಮ ನೀನು ಬಂದಿಯಲ್ಲ, ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಗೊತ್ತಾ, ನಿಂಗೆ ಏನಾಗುತ್ತೋ ಏನೋ ಅಂತ ಹೇಳಿ ತುಂಬ ಹೆದ್ರುಕೊಂಡಿದ್ದೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಆದಿಗಂತೂ ತುಂಬ ಗಾಬರಿ ಆಗೋಗಿರುತ್ತೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಏನೇನು ಬದಲಾವಣೆ ಆಗುತ್ತೆ, ಶ್ರೇಷ್ಠ ಈಗ ಹರಡಿರೋ ಸುದ್ದಿ ಕೇಳಿ ಅವರಿಬ್ಬರು ಮನಸ್ಸಿಗೆ ಆಘಾತ ಆಗುತ್ತಾ ಇಲ್ಲ ತಾಂಡವ್ ಏನು ಮಾಡ್ತಾನೆ, ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಧನ್ಯವಾದಗಳು.